ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಕಾಕಬುದ್ಧಿ ಕಡೆ ಗಾಯಿಸಲಾರದೆ ಲೋಕದ ಗೊಡವಿ ನಿನಗ್ಯಾಕಬೇಕು? ಮಾತು ಕಲಿಯಬೇಕು, ಮಾತಿನ ಮರ್ಮ ತಿಳಿಬೇಕು. ಮಾತು ಬಲ್ಲ ಮಹಾಜ್ಞಾನಿಯ ಕೂಡ ಕೋತಿ ಹಾಂಗ ಬೆನ್ನತ್ತಿರಬೇಕು. ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಹರೇ ಕೃಷ್ಣ. Kalyani Hidden Vibesಗೆ ಸ್ವಾಗತ. ಮೌನಂ ಸಮ್ಮತಿ ಲಕ್ಷಣಂ ಅಂತಾರೆ. ಹಾಗಂತ ಕೆಲವೊಮ್ಮೆ ಸುಮ್ಮನೆ ಕೂತ್ರೆ ಎಡವಟ್ಟಾಗುವ ಸಾಧ್ಯತೆ ಇದೆ. ಮಾತಾಡಲೇಬೇಕಾದಲ್ಲಿ ಮಾತಾಡಲೇಬೇಕು. ನಮಗೆ ಬೈದರೂ, ನಾವು ತಪ್ಪು ಮಾಡದಿದ್ದರೂ, ತಪ್ಪು ಮಾಡಿದ್ದೀರಂತ ಹೇಳುವಾಗ ಸುಮ್ಮನೆ ಇದ್ದರೆ, ಅಪವಾದ ಹೊರಿಸಿದಾಗ ಸುಮ್ಮನೆ ಇದ್ದರೆ ನಾವು ಅಪರಾಧಿ ಅಂತಾನೇ ತಿಳ್ಕೊಳ್ತಾರೆ. ಹುಷಾರಾಗಿರಿ. ಮೌನಂ ಪಂಡಿತ ಲಕ್ಷಣಂ ಅಂತ ಕೂಡ ಹೇಳ್ತಾರೆ. ಹಾಗಂತ ಮನಸ್ಸಿನಲ್ಲಿ ಏನೇನೋ ತುಂಬಿಸಿಕೊಂಡು ಮೌನವಾಗಿರೋದಲ್ಲ, ಅದು ಬ್ಲಾಸ್ಟ್ ಆಗೋ ಮುಂಚೆ ಮಾತಾಡಿ, ಇಲ್ಲಾಂದರೆ ಅನಾಹುತಕ್ಕೆ ದಾರಿ. ಹಾಗಾಗಿ ಮಾತಾಡಿ, ನಂತರ ಬೇಕಾದರೆ ಎಲ್ಲ ಖಾಲಿ ಆದ ಮೇಲೆ ಮೌನವಾಗಿರಿ. ಅತಿ ವಿನಯಂ ಧೂರ್ತ ಲಕ್ಷಣಂ ಅಂತಾರೆ ಕೂಡ. ಅಂದರೆ ಅತೀ ಒಳ್ಳೆಯತನ ಕೂಡ ಒಳ್ಳೆಯದಲ್ಲ. ಒಳ್ಳೆತನ ಅಂದರೆ ಪೆದ್ದುತನ ಅಲ್ಲ. ಅಷ್ಟೊಂದು ಮುಗ್ಧತನ ತೋರಿಸಿ ತುಂಬ ಒಳ್ಳೆಯವರೆಂದು ತೋರಿಸಲು ಹೋಗಬಾರ್ದು. ಒಂದಲ್ಲ ಒಂದು ದಿನ ಅಸಲಿ ರೂಪ ಗೊತ್ತಾಗೇ ಬಿಡುತ್ತೆ. ನ್ಯಾಯ ಅನ್ಯಾಯ ತಿಳಿದುಕೊಂಡು ಅನ್ಯಾಯದ ವಿರುದ್ಧ ದೊಡ್ಡದಾಗಿ ಹೋರಾಟ ಇಲ್ಲದಿದ್ದರೂ ಒಂದು ಧ್ವನಿ ಬರಲೇಬೇಕು. ಇದು ಸಮಾಜದ ವಿಷಯದಲ್ಲೂ, ದೇಶದ ವಿಷಯದಲ್ಲೂ, ಕುಟುಂಬದ ವಿಷಯದಲ್ಲೂ ಬೇಕು. ಮಾತಾಡಿ ಹಾಳಾಗೋದು ಬೇಡ. ನಾವ್ಯಾಕೆ ಕೆಟ್ಟವರಾಗಬೇಕು, ಏನಾದರೂ ಮಾತಾಡಿ ಹೆಚ್ಚು ಕಮ್ಮಿ ಆದರೆ ಅಂತ ಆತಂಕ ಒಳ್ಳೆಯದಲ್ಲ. ಒಳ್ಳೆಯರಾಗಬೇಕಂತೇನೂ ಇಲ್ಲ ಎಲ್ಲರೆದುರಿಗೆ. ಕೆಟ್ಟವರು ಕೆಟ್ಟವರಾಗಿಯೇ ಕಾಣ್ತಾರೆ ಲಾಸ್ಟಿಗೆ. ನೀವು ಇನ್ನೂ ಹೆಚ್ಚು ಕೆಟ್ಟವರಾಗ್ತೀರಿ. ಸ್ವಲ್ಪ ಹುಷಾರಾಗಿದ್ದರೆ ಸಾಕು. ಸಿಟ್ಟು ಮಾಡಬೇಕು ಅಂತೇನಿಲ್ಲ, ಮುಗ್ಧತನ ಬೇಡ, ಸ್ವಲ್ಪ ಸ್ಮಾರ್ಟ್ ಆಗಿರಬೇಕು. ಇಲ್ಲಾಂದರೆ ಕಾಲಕ್ರಮೇಣ ಡಿಪ್ರೆಷನ್, ಫ್ರಸ್ಟ್ರೇಷನ್, ಅದು ಇದು ಮಣ್ಣು ಮಸಿ ಅಂತ ಶುರು ಆದಮೇಲೆ ನಮ್ಮನ್ನು ಕ್ಯೂರ್ ಮಾಡಲು ನಮಗೂ ಆಗಲ್ಲ, ಯಾರೂ ಬರೋದಿಲ್ಲ, ಗೊತ್ತೇ ಆಗೋದಿಲ್ಲ. ಕೊನೆಗೆ ಅದಕ್ಕೆ ಬೇರೆ ಹೆಸರು ಬರ್ಬೋದು.
ನಿಮ್ಮ ಲೈಫ್ ಬರ್ಬಾದಾಗಿ ಹೋಗುತ್ತೆ. So be strong, be bold and also be smart. Radhe Radhe.